ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಕೊಡೆಕಲ್ ಠಾಣೆ ವ್ಯಾಪ್ತಿಯಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ನಿಮಿತ್ತ ಸಾರ್ವಜನಿಕರು ಹಬ್ಬವನ್ನ ಶಾಂತ ರೀತಿಯಿಂದ ಆಚರಣೆ ಮಾಡುವಂತೆ ಮುಂಜಾಗ್ರತಾ ಕ್ರಮವಾಗಿ ಮಾನ್ಯ ಸಿಪಿಐ ರವಿಕುಮಾರ್ ಹುಣಸಗಿ ಅವರ ನೇತೃತ್ವದಲ್ಲಿ ಮಾನ್ಯ ಪಿಎಸ್ಐ ಅಯ್ಯಪ್ಪ ಕೊಡೆಕಲ್ ಠಾಣೆ ಅವರಿಂದ ಅಧಿಕಾರಿ ಮತ್ತು ಸಿಬ್ಬಂದಿಯವರೊಂದಿಗೆ ರೂಟ್ ಮಾರ್ಚ್ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನೆರವೇರಿತು ಮತ್ತು 3 ಕೆಎಸ್ಆರ್ಪಿ ತುಕಡಿ ಮತ್ತು 100 ಜನ ಪೊಲೀಸ್ ಸಿಬ್ಬಂದಿಯವರು ಮತ್ತು ಗೃಹರಕ್ಷಕ ಸಿಬ್ಬಂದಿಯವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ರಾಜಕುಮಾರ ರಾಠೋಡ್, ನ್ಯೂಸ್ 26 ಕನ್ನಡ, ಯಾದಗಿರಿ.
ಫೋಟೋ ತೆಗಿ, ಇಲ್ಲಿ ಸಾಹೇಬ್ರು ಬರ್ಬೇಕು ನೋಡು. ಆ ಕಡೆ ಈಗ ಹೊರತು. ನೀ ತೆಳಗಿಳಿ ಬಸ್ಸು, ಹಿಂಗ್ ಗ್ರಾಮ ಪಂಚಾಯತಿ ಗುಡಿ ಬಲ್ಲಿ ಹೋಗುಮ್, ಅಕ್ಷಿ ಅಕ್ಷಿ ಬಲ್ಲಿ ಹೋಗುಮ್.
ಹ್ಞೂ ಸರ್.
ಮಾಡಾಕ ಬೊಂಬೈದಾಗ ಜಾಗ ಪಗ ಹುಡ್ಕೊಂಡು
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.